ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಬನ್ನಿ ನಮ್ಮ ಕುಂದಾಪುರದ ಕುಂದಾಪುರ ಮೇಳಕ್ಕೆ ಹೋಗೋಣ. ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಜಾಯ್ನ್ ಆಗಿ. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಮ್ಮ ಕುಂದಾಪುರದ ಮುಖ್ಯ ರಸ್ತೆಯಲ್ಲಿರುವಂತಹ ಆರ್ ಎನ್ ಶೆಟ್ಟಿ ಹಾಲ್ ಪಕ್ಕಕ್ಕೆ ಒಂದು ಹಾಲ್ ಇದೆ, ಅಲ್ಲಿ ನಮ್ಮ ಕುಂದಾಪುರ ಮೇಳ ನಡೀತಾ ಇದೆ. ಇವತ್ತು ಶನಿವಾರ ಹಾಗೂ ಭಾನುವಾರ ಎರಡು ದಿನ ಮಾತ್ರ ಇರೋದು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ಆಭರಣ ಆಭರಣಗಳು, ಹಾಗೆ ಬಟ್ಟೆಗಳು, ಹಾಗೆ ಬ್ಯಾಗ್ಗಳು, ಸೀರೆಗಳು, ಖಾದಿ ತುಂಬಾ ಚೆನ್ನಾಗಿದೆ. ನಾನು ಮೊದಲಿಗೆ ಜ್ಯುವೆಲರಿ ಇದಕ್ಕೆ ಬಂದೆ. ಇಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ ನೋಡಿ, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ತುಂಬಾ ಇಷ್ಟ ಆಯಿತು ನನಗೆ. ಡೈಮಂಡು ಟೈಪು, ಆ ಥರ ಡೈಮಂಡು ನೆಕ್ಲೆಸ್ ಟೈಪ್ ಇದು. ಹಾಗೆ ಸಿಲ್ವರ್ ಸಹ ಇದೆ, ಗೋಲ್ಡ್ ಇದೆ. ಅಂದರೆ ಗೋಲ್ಡ್ ಅಲ್ಲ, ಒನ್ ಗ್ರಾಮ್ ಗೋಲ್ಡ್ ಇದು. ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ, ಸೇಮ್ ಗೋಲ್ಡ್ ಥರನೇ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಇವೆಲ್ಲ ಜ್ಯುವೆಲರಿಗಳು. ನಿಮಗೂ ಕೂಡ ಖಂಡಿತ ಇಷ್ಟ ಆಗಿದ್ದರೆ, ನೀವು ಸಹ ಕುಂದಾಪುರದವರಾದರೆ, ಕುಂದಾಪುರ ಸುತ್ತಮುತ್ತಲಿನವರಾದರೆ ಖಂಡಿತವಾಗಿಯೂ ನಾಳೆ ಮಾತ್ರ, ಅಂದರೆ ಭಾನುವಾರ ಮಾತ್ರ ಇದು ಅವಕಾಶ ಇರೋದು. ಬನ್ನಿ, ಬಂದು ನಿಮಗೆ ಬೇಕಾಗಿರುವಂತಹ ಕಲೆಕ್ಷನ್ಗಳನ್ನು ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ. ತುಂಬಾ ವೆರೈಟಿಯ ಬಳೆಗಳು, ಮುತ್ತಿನ ಬಳೆಗಳು, ಹವಳದ ಬಳೆಗಳು, ಹಾಗೆ ಕರಿಮಣಿ ಬಳೆಗಳು ಸಹ ಇದೇನೆ. ತುಂಬಾ ಚೆನ್ನಾಗಿದೆ. ಒಂದು ಸರ್ತಿ ಎರಡೇ ದಿನ ಇರೋದು, ಭೇಟಿ ಕೊಡಿ. ನೋಡಿ ಎಂಥ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಇದ್ರ ಜೊತೆಗೆ ಖಾದಿ ವಸ್ತುಗಳು ಅಂದರೆ ಚೂಡಿದಾರ್ಗಳು, ಸೀರೆಗಳು, ಹಾಗೆ ಬ್ಯಾಗ್ ಸಹ ಉಂಟು. ಖಂಡಿತವಾಗೂ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ. ಇಲ್ಲಿ ಸಿಂಗಲ್ ಬಳೆಗಳಿದೆ, ಬೇಕಿದ್ದರೆ ನೀವು ಪೇರಾಗಿ ತಗೋಬೋದು, ಸಿಂಗಲ್ ಆಗಿ ತಗೋಬೋದು. ವೆರೈಟಿ ಆಫ್ ಕರಿಮಣಿ ಅಂದರೆ ಮಾಂಗಲ್ಯ ಸರಗಳು, ಕರಿಮಣಿ, ಹಾಗೆ ಸರಗಳಿಗೆ ಹಾಕುವಂತಹ ಪದಕ ಅಂದರೆ ಪೆಂಡೆಂಟ್ಗಳು ಸಹ ತುಂಬಾ ಚೆನ್ನಾಗಿದೆ. ವೆರೈಟಿ ಆಫ್ ತುಂಬಾ ಚೆನ್ನಾಗಿ ಉಂಟಿದೆಲ್ಲ. ಹರಳುಗಳು ಬಂದಿರುವಂಥದ್ದು, ಕಲರ್ ಕಲರ್ ಆಗಿರುವಂಥದ್ದು ಸರಕ್ಕಂತೂ ತುಂಬಾ ಇದೆ. ಸಿಂಗಲ್ಲು ಸ್ಟೋನ್ ಬಂದಿರುವಂಥದ್ದು ಇದೆ ಸಹ. ಲಾಂಗು ಚೈನಿಗೆ ಸಹ ತುಂಬಾ ಚೆನ್ನಾಗುಂಟು ಅದು ಸಹ. ಹಾಗೆ ಮುತ್ತಿನ ಸರಗಳು, ಹವಳದ ಸರಗಳು, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ನಿಮಗೆ ಯಾವ ಥರದ್ದು ಬೇಕು ಬೇಕಾದರೂ ಸಿಗುತ್ತೆ, ಅಷ್ಟೊಂದು ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ನಾನು ಆವಾಗಲೇ ಹೇಳ್ದಾಗೆ ಕುಂದಾಪುರದ ಮುಖ್ಯ ರಸ್ತೆಯಲ್ಲಿ ನೀವು ಆರ್ ಎನ್ ಶೆಟ್ಟಿ ಹಾಲನ್ನು ನೋಡಿರ್ತೀರಿ. ಅದರ ಪಕ್ಕ ಗಿಳಿಯಾರು ಕುಶಾಲ್ ಹೆಗಡೆ ಅನ್ನೋ ಒಂದು ಹಾಲ್ ಇದೆ, ಚಿಕ್ಕದು, ಅದರೊಳಗೆ ಇದೆ ಇದು ನೋಡಿ. ಸಿಲ್ವರ್ ಪ್ಯಾಟರ್ನ್ ಟೈಪ್ ಇದ್ದದ್ದು ತುಂಬಾ ಚೆನ್ನಾಗಿದೆ. ಹಾಗೆ ಟೆಂಪಲ್ ಜ್ಯುವೆಲರಿ ಅಂತೀವಲ್ಲ ನಾವು, ಟೆಂಪಲ್ ಸ್ಟೈಲ್ ಇದು, ಆ ಥರದ್ದು ಜ್ಯುವೆಲರಿಗಳಿದೆ. ಇವರದ್ದು ಮಂಗಳೂರಿನಲ್ಲಿ ದೀಪಮ್ ಅಂತ ಒಂದು ಒನ್ ಗ್ರಾಮ್ ಗೋಲ್ಡಿನ ದೊಡ್ಡ ಶಾಪೇ ಇದೆ ಅಂತೆ ಅವ್ರು ಹೇಳಿರೋದು. ನೀವು ಮಂಗಳೂರಿನಲ್ಲಿ ಇರುವವರು ಯಾರಾದರೂ ಇದ್ದರೆ ಖಂಡಿತವಾಗಿಯೂ ಶಾಪಿಗೆ ಭೇಟಿ ಕೊಡಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ ನೋಡಿ. ಇದೆಲ್ಲ ಟೆಂಪಲ್ ಸ್ಟೈಲು ನೆಕ್ಲೆಸ್ಗಳು, ಹಾಗೆ ಲಾಂಗ್ ಚೈನ್ಗಳು, ಹಾಗೆ ಬ್ರಾಸ್ಲೆಟ್ಗಳು ಇದೆ, ಹಾಗೆ ಓಲೆಗಳು, ಜುಮ್ಕಿಗಳು, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳು ಸಹ ಇದರೊಳಗಿದೆ. ಹಾಗೆ ಇದು ಜೈಪುರ್ ಕಾಟನ್ ಅಂತೆ. ಇದು ಚೂಡಿದಾರ್, ರೆಡಿ ಚೂಡಿದಾರ್ಗಳು ಸ್ಟಿಚ್ ಮಾಡಿರುವಂಥದ್ದು. ಇದು ಸಹ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ರೆಡಿ ಮಾಡಿರೋದು ಎಲ್ಲದೂ ಸಹ ವೆರೈಟಿ ಕಲರ್ಗಳಿದೆ. ನಿಮಗೆ ಯಾವ ಕಲರನ್ನು ಬೇಕಾದರೂ ಚಾಯ್ಸ್ ಮಾಡ್ಕೊಳ್ಬೋದು, ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ಇದು ಪ್ಲಾಜಾ ಟಾಪ್ ಹಾಗೂ ವೇಲ್ ಕೂಡ ಇದೆ ಇದ್ರ ಜೊತೆಗೆ. ಎಲ್ಲ ಸ್ಟಿಚ್ ಮಾಡಿರುವಂತಹ ಡ್ರೆಸ್ಗಳು, ಬರೀ ಚೂಡಿದಾರ್ಗಳು ಮಾತ್ರ, ಜೈಪುರ್ ಕಾಟನ್ ಅಂತೆ. ಹಾಗೆ ಅದರ ಜೊತೆಗೆ ಸಹ ಖಾದಿ ಸೀರೆಗಳು ಸಹ ಇದೆ ಇನ್ನೊಂದು ಪಕ್ಕದಲ್ಲಿ. ಇವೆಲ್ಲವೂ ಬರೀ ಚೂಡಿದಾರ್ಗಳು ಮಾತ್ರ. ತುಂಬಾ ಒಳ್ಳೊಳ್ಳೆ ನಿಮಗೆ ಪ್ಯೂರ್ ಕಾಟನ್, ಜೈಪುರ್ ಕಾಟನ್ ಅಂತ ಪ್ಯೂರ್ ಕಾಟನ್ ಇದು. ಹಾಗೆ ಇದು ಸೀರೆಗಳು ತುಂಬ ಒಳ್ಳೊಳ್ಳೆ ಜರಿ ಸೀರೆಗಳಿದೆ. ಹಾಗೆ ಸಿಂಪಲ್ ಸ್ಯಾರಿಗಳು ಇದೆ ತುಂಬ ಕಡಿಮೆ ಬೆಲೆಗೆ. ಒಳ್ಳೊಳ್ಳೆ ಕಲೆಕ್ಷನ್ಗಳು ಇದೆ ಸ್ಯಾರಿಯಲ್ಲಿ. ಈ ನವರಾತ್ರಿಗಂತೂ ಒಳ್ಳೊಳ್ಳೆ ಕಲೆಕ್ಷನ್ಗಳು ನಿಮಗೋಸ್ಕರ ಇಟ್ಟಿದ್ದಾರೆ ನೋಡಿ. ಇದರ ಸೆರಗು ಮತ್ತು ಬಾರ್ಡರು ಎಷ್ಟು ಚೆನ್ನಾಗಿದೆ. ಹಾಗೆ ವೆರೈಟಿ ಆಫ್ ಸೀರೆಗಳು, ಸಿಂಪಲ್ ಸ್ಯಾರಿಗಳು ಸಹ ಇದೆ. ಇದೆಲ್ಲ ಖಾದಿ ಸೀರೆಗಳು ಇದೆ, ಕಾಟನ್ ಸೀರೆಗಳು ಇದೆ, ಹಾಗೆ ರೇಷ್ಮೆ ಸೀರೆಗಳು ಸಹ ಇದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಬ್ಬರು ಅನ್ನಪೂರ್ಣೇಶ್ವರಿ ಮೆಟಲ್ ಅಂತ ಅವರು ಅವರು ನಿಮ್ಮಲ್ಲಿರುವಂತಹ ಬನಾರಸ್ಸು ಅಥವಾ ಕಾಂಜೀವರಂ, ಧರ್ಮಾವರಂ, ಮೈಸೂರು ಸಿಲ್ಕ್ ಸೀರೆಗಳನ್ನು, ಹಳೆ ಸೀರೆಗಳನ್ನು ತಗೊಂಡು ಅದಕ್ಕೆ ಒಳ್ಳೆ ಬೆಲೆಯನ್ನು ನಿಮಗೆ ಕೊಡ್ತಾರೆ ಇವರು. ಇವರನ್ನು ನೀವು ಕಾಂಟ್ಯಾಕ್ಟ್ ಬೇಕಾದರೂ ಮಾಡ್ಬೋದು. ಹಾಗೆ ಬಟ್ಟೆಯ ಬ್ಯಾಗ್ಗಳು ಸಹ ತುಂಬ ಚೆನ್ನಾಗಿದೆ. ಇದು ಸಹ ವೆರೈಟಿ ಆಫ್ ಬ್ಯಾಗ್ಗಳಿದೆ. ಯಾವ ಸೈಜಿದು ಬೇಕಾದರೂ ಇದೆ. ಲಾಂಗ್ ಬ್ಯಾಗ್ ಸಹ ಇದೆ. ತುಂಬ ಲಗ್ಗೇಜು, ತುಂಬ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಹೋಗುವಂಥದ್ದು. ಅದೇ ಥರ ಮಿನಿ ಪರ್ಸ್ ಇದು, ಬಟ್ಟೆದು ಪ್ಯೂರ್ ಕಾಟನ್ ಇದು ಪರ್ಸ್ ಇದು ತುಂಬಾ ಚೆನ್ನಾಗಿದೆ. ಹಾಗೆ ಪಿಲ್ಲೋ ಕವರು, ಅದರ ಕೆಳಗಡೆ ಇರೋದು ಪಿಲ್ಲೋ ಕವರ್ ಅದು.
ಪರ್ಸಿನ ಕೆಳಗಿರೋದು ಪಿಲ್ಲೋ ಕವರು. ಲಾಂಗ್ ಬ್ಯಾಗ್ಗಳು, ತುಂಬ ದೊಡ್ಡ ಬ್ಯಾಗುಗಳು ಇವೆಲ್ಲ. ತುಂಬ ಬಟ್ಟೆಗಳನ್ನು ಹಾಕೊಳ್ಳುವಂಥ ಕಾಟನ್, ಎಲ್ಲವೂ ಪ್ಯೂರ್ ಕಾಟನ್, ಖಾದಿ ಕಾಟನ್ ಇದು. ಹಾಗೆ ಅದರ ಜೊತೆಗೆ ಸಹ ಹಾಸಿಗೆ ಹಾಸುವಂತಹ ಬೆಡ್ ಕವರ್ಗಳು ಸಹ ತುಂಬಾ ಚೆನ್ನಾಗಿದೆ. ಇವೆಲ್ಲವೂ ಸಹ ಕಾಟನ್ ಬಟ್ಟೆಯ ಬ್ಯಾಗ್ಗಳಿದು. ಹಾಗೆ ಇವೆಲ್ಲವೂ ಪಿಲ್ಲೋ ಕವರ್ಗಳು, ಅದ್ರ ಜೊತೆಗೆ ಬೆಡ್ಶೀಟ್ಗಳು ಸಹ ಎಲ್ಲವೂ ಇದೆ. ಇದು ತುಂಬಾ ವೆರೈಟಿ ವೆರೈಟಿ. ನೀವು ಇವತ್ತು ಮತ್ತು ನಾಳೆ ಅಂದರೆ ಶನಿವಾರ ಮತ್ತು ಭಾನುವಾರ ಮಾತ್ರ ಇರೋದ್ರಿಂದ ಖಂಡಿತವಾಗಿಯೂ ನಾಳೆ ರಜೆ ಇರುತ್ತೆ. ಎಲ್ಲರೂ ಒಂದು ಸರ್ತಿ ಭೇಟಿ ಕೊಡಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ಖಾದಿಯ ಉತ್ಪನ್ನಗಳು, ಹಾಗೆ ಜ್ಯುವೆಲರಿಗಳು, ಚೂಡಿದಾರ್ಗಳು. ಇದು ನೋಡಿ ತುಂಬಾ ಚೆನ್ನಾಗಿದೆ. ಲಾಂಗು ಬ್ಯಾಗು, ಮೊಬೈಲು ಅಥವಾ ನೀವು ಪರ್ಸ್ಗಳನ್ನು ಬೇಕಾದರೆ ಸಣ್ಣ ಪರ್ಸ್ಗಳನ್ನೆಲ್ಲ ಇಟ್ಕೊಳ್ಬೋದು. ಅಷ್ಟು ಚೆನ್ನಾಗಿದೆ ಬ್ಯಾಗ್ಗಳು. ತುಂಬಾ ಕಡಿಮೆ ರೇಟಲ್ಲಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.